ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ವಿಡಿಯೋ ಏನು ಅಂತ ಹೇಳಿ ಈಗಾಗಲೇ ನಿಮಗೆ ಗೊತ್ತಿರುತ್ತೆ, ತಮ್ನೇಲಲ್ಲಿ ನೋಡಿರ್ತೀರ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ಹಲಸಿನ ಬೀಜದಿಂದ ಆರೋಗ್ಯಕ್ಕೆ ಎಷ್ಟೆಲ್ಲ ಲಾಭಗಳಿದೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಮೊದಲಿಗೆ ಈ ಹಲಸಿನ ಬೀಜದಿಂದ ಸುಮಾರು ರೆಸಿಪಿಗಳನ್ನ ಮಾಡ್ಬೋದು. ಹಲಸಿನ ಬೀಜನ ಬಳಸ್ಕೊಂಡು ವಡೆ ಮಾಡ್ತಾರೆ, ಗ್ರೇವಿನೂ ಸಹ ಮಾಡ್ಕೋಬೋದು. ನಾನಿಲ್ಲಿ ಸಾಂಬಾರನ್ನ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಈ ಹಲಸಿನ ಬೀಜದ ಮೇಲ್ಗಡೆ ಸಿಪ್ಪೆನ ತೆಗಿಬೇಕು. ಯಾಕಂತ ಹೇಳಿದರೆ ಇದು ಉಂಡುಂಡೆ ಥರ ಹಾಗೆ ಹಾಕಿದ್ರೆ ಬೇಯೋದಿಲ್ಲ. ಸ್ವಲ್ಪ ಜಜ್ಜಿ ಈ ಸಿಪ್ಪೆನೆಲ್ಲ ತೆಗೆದು ಆಮೇಲೆ ಸಾಂಬಾರಿಗೆ ಬಳಸ್ಕೋಬೇಕು. ಹಾಗೆ ಹಾಕಿದ್ರೆ ಒಳಗಡೆ ಎಲ್ಲ ನೀಟಾಗಿ ಬೆಂದಿರೋದಿಲ್ಲ. ಈ ಥರ ಜಜ್ಜಿ ಹಾಕೋದ್ರಿಂದ ಪೂರ್ತಿ ಬೆಂದಿರುತ್ತೆ. ಸಿಪ್ಪೆನೆಲ್ಲ ಬಿಡಿಸ್ಕೊಂಡಿದ್ದಾದಮೇಲೆ ಎತ್ತಿಟ್ಕೊತಾ ಇದ್ದೀನಿ. ನಂತರ ಬೇಳೆ ಮತ್ತು ಟೊಮೊಟೊನ ಒಂದು ಸಲ ಕುಕ್ಕರ್ನಲ್ಲಿ ಕೂಗಿಸ್ಕೊಂಡು ನಂತರ ಈ ಹಲಸಿನ ಬೀಜ ಜೊತೆಗೆ ಬದನೆಕಾಯಿ ಮತ್ತು ಆಲೂಗೆಡ್ಡೆ, ಸಾಂಬಾರು ಪೌಡ್ರು ಇಷ್ಟನ್ನು ಹಾಕಿ ಮತ್ತೆ ಇನ್ನೂ ಒಂದು ವಿಜಿಲ್ ಕೂಗಿಸ್ಕೊಳ್ತಾ ಇದ್ದೀನಿ. ಹಾಗೇನೂ ಸಹ ಬೇಯಿಸ್ಕೋಬೋದು, ಆದರೆ ಸ್ವಲ್ಪ ನಿಧಾನ ಆಗುತ್ತೆ ಅಂತ ಹೇಳಿ ನಾನು ಕುಕ್ಕರ್ನಲ್ಲೇ ಕೂಗಿಸ್ಕೊಳ್ತಾ ಇದ್ದೀನಿ. ಕೊನೆಯಲ್ಲಿ ಒಗ್ಗರಣೆ ಹಾಕಿ ಸ್ವಲ್ಪ ಹುಣಸೆ ಹುಳಿನ ಸೇರಿಸಿದ್ರೆ ಸಾಂಬಾರು ರೆಡಿನೇ ಆಗೋಗುತ್ತೆ. ಈ ಹಲಸಿನ ಬೀಜದಲ್ಲಿ ಪ್ರೋಟೀನು, ಫೈಬರು ಮತ್ತು ಐರನ್ ಕಂಟೆಂಟು ಸಹ ಇದೆ. ಇದು ಆರೋಗ್ಯಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಶುಗರ್ ಇರೋರು ಕೂಡ ಹಲಸಿನ ಹಣ್ಣು ತಿಂದರೆ ಶುಗರ್ ಹೆಚ್ಚಾಗುತ್ತೆ. ಬಟ್ ಈ ಹಲಸಿನ ಬೀಜ ತಿನ್ನೋದ್ರಿಂದ ಶುಗರ್ನ ಕಂಟ್ರೋಲ್ ಮಾಡ್ಕೋಬೋದು, ಯಾವುದೇ ರೀತಿ ಸಮಸ್ಯೆ ಆಗಲ್ಲ. ಕಾನ್ಸ್ಟಿಪೇಷನ್ ಆಗಿರೋರು, ಅಜೀರ್ಣ ಮತ್ತು ಗ್ಯಾಸ್ಟ್ರಿಕ್ ಸಮಸ್ಯೆಗೂ ಕೂಡ ಈ ಹಲಸಿನ ಬೀಜ ತುಂಬಾ ಉಪಯುಕ್ತವಾದದ್ದು. ಹಾಗೆಯೇ ಈ ಹಲಸಿನ ಬೀಜ, ಹುಣಸೆ ಬೀಜ ಇದನ್ನೆಲ್ಲ ಔಷಧಿಗಳ ತಯಾರಿಕೆಯಲ್ಲೂ ಸಹ ಬಳಸ್ಕೋತಾರೆ. ಈ ಬೀಜದಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಇರೋದ್ರಿಂದ ಚರ್ಮದ ಸುಕ್ಕುಗಳನ್ನ ಕಡಿಮೆ ಮಾಡುತ್ತೆ ಮತ್ತು ಕೂದಲ ಸಮಸ್ಯೆ, ಕಣ್ಣಿನ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ರಕ್ತಹೀನತೆ ಇರೋರಿಗೂ ಸಹ ತುಂಬಾ ಯೂಸ್ ಆಗುತ್ತೆ. ಹಾಗೆಯೇ ರಕ್ತದಲ್ಲಿ ಹಿಮೋಗ್ಲೋಬಿನ್ ಲೆವೆಲ್ನ ನಿಯಂತ್ರಣ ಮಾಡೋದಕ್ಕೂ ಕೂಡ ಸಹಾಯ ಮಾಡುತ್ತೆ. ಅದು ಅಲ್ಲದೆ ನಾವು ಚಿಕ್ಕವರಿದ್ದಾಗ ಈ ಹಲಸಿನ ಬೀಜನ ಯಾವ ಥರ ಯೂಸ್ ಮಾಡ್ತಿದ್ದು ಅಂತ ಹೇಳಿದ್ರೆ, ಹಲಸಿನಣ್ಣ ತಿಂದ್ಬಿಟ್ಟು ಬೀಜನ ಒಲೆಯಲ್ಲಿ ಹಾಕಿ ಸುಟ್ಕೊಂಡು ತಿಂತಿದ್ದು. ಆದರೆ ಈಗ ಒಲೆಗಳೇ ಕಡಿಮೆ ಆಗೋಗಿದೆ. ಹಳ್ಳಿ ಸೈಡ್ ಬಂದರೆ ಸಿಗುತ್ತೆ, ಸಿಟಿಗಳಲ್ಲಂತೂ ಇರೋದೇ ಇಲ್ಲ.
ನಾವೀಗಲೂ ಸಹ ಹಲಸಿನ ಹಣ್ಣನ್ನ ತಿಂದಾಗ ಹಲಸಿನ ಬೀಜನ ಒಲೆ ಒಳಗಡೆ ಹಾಕಿ ಸುಟ್ಕೊಂಡೇ ತಿಂತೀವಿ. ಈ ಥರ ಸಾಂಬಾರು, ಗ್ರೇವಿ ಮಾಡೋದಕ್ಕೆಲ್ಲ ಯೂಸ್ ಮಾಡ್ಕೊಳ್ತೀವಿ, ವೇಸ್ಟ್ ಅಂತೂ ಮಾಡಲ್ಲ. ಈ ಹಲಸಿನ ಹಣ್ಣು ಅಷ್ಟೇ ಸೀಸ್ನಲ್ ಫ್ರೂಟು. ಈ ಬೇಸಿಗೆ ಟೈಮಲ್ಲಿ ಮಾತ್ರ ಈ ಹಣ್ಣು ಇರುತ್ತೆ. ನಮ್ಮ ಪ್ರಕೃತಿಗೆ ಎಷ್ಟು ಚೆನ್ನಾಗಿ ನಮ್ಮ ಬಗ್ಗೆ ಅರ್ಥ ಆಗಿದೆ ನೋಡಿ. ಯಾವ್ಯಾವ ಕಾಲಕ್ಕೆ ಯಾವ ಥರ ಹಣ್ಣು ಕೊಡಬೇಕು ಅಂತ ಅದೇ ಅರ್ಥ ಮಾಡಿಕೊಂಡು ನಮಗೆ ಆ ಹಣ್ಣನ್ನು ಕೊಡುತ್ತೆ. ಇದನ್ನು ನಮ್ಮ ಹಿರಿಯರು ನಮಗೋಸ್ಕರ ಮಾಡಿಕೊಟ್ಟು ಹೋಗಿದ್ದಾರೆ. ಇದನ್ನೆಲ್ಲ ನಾವು ಬಳಸ್ಕೊಂಡು ಅದರ ಪ್ರಯೋಜನಗಳನ್ನ ಪಡ್ಕೋಬೇಕು. ಹಾಗೆಯೇ ನಮ್ಮ ಮಕ್ಕಳಿಗೂ ಸಹ ಇದ್ರ ಬಗ್ಗೆ ತಿಳಿಸ್ಕೊಡ್ಬೇಕು. ನಮ್ಮ ಹಿರಿಯರು ಮಾಡ್ತಿದ್ದಕ್ಕಂಥ ಕೆಲಸಗಳಲ್ಲಾಗಿರ್ಬೋದು, ಊಟದಲ್ಲಾಗಿರ್ಬೋದು, ಅದರ ಹಿಂದುಗಡೆ ಒಂದು ಸೈಂಟಿಫಿಕ್ ರೀಸನ್ ಇದ್ದೇ ಇರ್ತಿತ್ತು. ಆದರೆ ಅದು ಅವ್ರಿಗೆ ಗೊತ್ತಿರಲಿಲ್ಲ. ನಾವು ಅದನ್ನು ತಿಳ್ಕೊಂಡು ಅದೇ ರೀತಿ ಆಹಾರ ಪದ್ಧತಿನ ಅನುಸರಿಸ್ಕೊಂಡು ಹೋದರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇವತ್ತಿನ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you for watching.